ನೋಡ್ರಿ, ಇಲ್ಲೊಂದು ಭಿನ್ನರಾಶಿಯನ್ನ, ಈ ಭಿನ್ನರಾಶಿಯನ್ನು ಏನು ಮಾಡ್ಬೇಕು ನಾವು? ದಶಮಾಂಶಕ್ಕೆ ಪರಿವರ್ತನೆಯನ್ನ ಮಾಡಬೇಕು. 4.3/5, 4.5ನೇ 3, ಈ ರೀತಿನೂ ನಾವು ಇದನ್ನ ಓದ್ಬೋದು. ನೀವು ಈಗಾಗಲೇ 3/5 ಇದನ್ನ ಭಿನ್ನರಾಶಿಯಲ್ಲಿ ಬರೆಯೋದು ಮತ್ತು ಭಿನ್ನರಾಶಿ ಇರೋದನ್ನ ದಶಮಾಂಶದಲ್ಲಿ ಬರೆಯೋದನ್ನ ತಿಳ್ಕೊಂಡಿದ್ದೀವಿ. ಈಗ ಇದು ಭಿನ್ನರಾಶಿಯಲ್ಲಿದೆ, ಇದನ್ನ ದಶಮಾಂಶದಲ್ಲಿ ಮಾಡ್ಬೇಕಂದ್ರೆ ಏನ್ ಮಾಡ್ತಾ ಇದೀವಿ ನಾವು? ಅಂಶವನ್ನ ಛೇದದಿಂದ ಏನ್ ಮಾಡ್ಬೇಕು? ಭಾಗಾಕಾರವನ್ನ ಮಾಡ್ಬೇಕು, ಹೌದಾ? ಸೊ 5 3 ಬಗ್ಗೆ 5 ಬಗ್ಗೆಯಲ್ಲಿ 3 ಇಲ್ಲ, ಅದಕ್ಕೆ ಏನ್ ಮಾಡ್ತೀವಿ ನಾವು? ಒಂದು ಬಿಂದುವನ್ನು ಕೊಟ್ಟು ಸೊನ್ನೆಯನ್ನ ತೆಗೆದುಕೊಡ್ತೀವಿ. 5 ಆರ್ಲೆ 30. ಈ ರೀತಿಯಾಗಿ ಇದರ ಉತ್ತರ ಎಷ್ಟು ಬಂತು? 0.6. ಇದನ್ನು ತಿಳ್ಕೊಂಡಿದ್ದೀವಿ. ಈಗ ಈ ಭಿನ್ನರಾಶಿ ಮತ್ತು ಈ ಭಿನ್ನರಾಶಿಗೆ ಒಂದು ಸ್ವಲ್ಪ ವ್ಯತ್ಯಾಸ ಇದೆ. ಇದು ಮಿಶ್ರ ಭಿನ್ನರಾಶಿ. ಇದನ್ನು ನೀವು ಈಗ ಈ ಮಿಶ್ರ ಭಿನ್ನರಾಶಿಯನ್ನು ನೀವು ದಶಮಾಂಶಕ್ಕೆ ಪರಿವರ್ತನೆ ಮಾಡ್ಬೇಕಂದ್ರೆ ಇದರಲ್ಲಿ ಒಂದು ಎರಡು ವಿಷಯವನ್ನು ತಿಳ್ಕೋಬೇಕು. ನೋಡಿ, 4 ಪೂರ್ಣಾಂಕ, 4 ಏನಿದೆ ಪೂರ್ಣಾಂಕ ಇದೆ, 3/5. ಇದನ್ನು ನಾವು ಮತ್ತೆ ವಿಷಮ ಭಿನ್ನರಾಶಿಗೆ ಪರಿವರ್ತನೆಯನ್ನ ಮಾಡ್ಕೋಬೇಕು. ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಬೇಕಂದಾಗ ಏನ್ ಮಾಡ್ಬೇಕು? 4 ಮತ್ತು 5 ಏನ್ ಮಾಡ್ಬೇಕು? ಗುಣಾಕಾರವನ್ನ ಮಾಡ್ಬೇಕು. 4 5 ಏನ್ ಮಾಡ್ಬೇಕು? ಗುಣಾಕಾರವನ್ನ ಮಾಡ್ಬೇಕು. ಗುಣಾಕಾರವನ್ನು ಮಾಡಿದ ನಂತರ ಬಂದಂತ ಉತ್ತರಕ್ಕೆ 3ನ್ನ ಕೂಡಿಸ್ಕೋಬೇಕು. ಬಂದಂತ ಉತ್ತರಕ್ಕೆ 3ನ್ನ ಕೂಡಿಸ್ಕೋಬೇಕು. ಮಾಡ ಹೇಳಿ. 4 5 4 5 20.
20.
20ರಲ್ಲಿ ಎಷ್ಟು ಕೂಡಿಸ್ಕೋಬೇಕು? 3ನ್ನ ಕೂಡಿಸ್ಕೋಬೇಕು. ಎಷ್ಟಾಯ್ತು? 23/5. 23/5. ಈಗ ಇದನ್ನ ಈ ಯಾವ ರೀತಿಯಾಗಿ ಈ ಭಿನ್ನರಾಶಿಯನ್ನ ನೀವು ದಶಮಾಂಶಕ್ಕೆ ಪರಿವರ್ತನೆ ಮಾಡಿದ್ರು ಅದೇ ರೀತಿಯಾಗಿ ಇದನ್ನ ಮಾಡಿ. ಹಾಗೆ ಏನಿದೆ? 23, ಅದನ್ನ ಯಾವ್ದ್ರಿಂದ ಮಾಡಬೇಕು? ಛೇದದಿಂದ. ಎಷ್ಟಿದೆ ಛೇದ? 5. ಮಾಡಿ. 5 4 20, 3 ಉಳಿತು, 2ರಲ್ಲಿ 2 ಹೋದ್ರೆ 0. ಈಗ ಇದ್ರ ಬಗ್ಗೆ 3 ಇಲ್ಲ, ಇದನ್ನ ಏನ್ ಮಾಡ್ತೇವಲ್ಲ ಹಾಗೇನೆ ಬಿಂದುವನ್ನು ಕೊಡ್ರಿ, ಒಂದು ಸೊನ್ನೆಯನ್ನು ಇಳಿಸ್ಕೊಡ್ರಿ, ಮತ್ತ 5 6 30. ಸೊ ಇದಕ್ಕೆ ಉತ್ತರ ಎಷ್ಟು ಬಂತು?
ನಾಲ್ಕು ಪೂರ್ಣ ಇಲ್ಲಿದೆ ಅಲ್ಲ, ನಾಲ್ಕು ಪೂರ್ಣಾಂಕ, 4.6 ಇದರ ಉತ್ತರ. ಎಷ್ಟು ಸುಲಭವಾಗಿದೆ ನೋಡಿ. ಮೊದಲು ಕೂಡ ಇದರ ಪರಿಚಯ ಇತ್ತು ನಮಗೆ. ಐದನೆಯ ಮೂರು ಓದ್ತಾ ಇದ್ದೀವಿ. ಭಿನ್ನರಾಶಿ ಇದ್ದದನ್ನ ದಶಮಾಂಶ ಬರೆಯೋದು ಗೊತ್ತಾಗಿದೆ, ದಶಮಾಂಶ ಇರೋದನ್ನ ಭಿನ್ನರಾಶಿ ಬರೆಯೋದು ಗೊತ್ತಾಗಿದೆ. ಸೊ ಈಗ ಈ ಮಿಶ್ರ ಭಿನ್ನರಾಶಿಯನ್ನ ಇಲ್ಲಿ ನೋಡಿ, ಮಿಶ್ರ ಭಿನ್ನರಾಶಿ ಎಷ್ಟಿದೆ? ನಾಲ್ಕು ಪೂರ್ಣಾಂಕ ಇದೆ. ನಾಲ್ಕು ಪೂರ್ಣಾಂಕ ಅಂದ್ರೆ ನಾಲ್ಕು ಪೂರ್ಣ ವಸ್ತುಗಳು ಇದಾವೆ, ಯಾವುದೇ ಇರ್ಬೋದು, ನಾಲ್ಕು ಪೂರ್ಣ ವಸ್ತುಗಳು ಇದಾವೆ. ಮುಂದೆ ಭಿನ್ನರಾಶಿ ಇದೆ, ಏನಿದೆ? ಐದನೆಯ ಮೂರು ಇದೆ. ಸೊ ಅದನ್ನ ಏನ್ ಮಾಡ್ಕೋಬೇಕು ನಾವು? ದಶಮಾಂಶಕ್ಕೆ ಪರಿವರ್ತನೆ ಮಾಡ್ಬೇಕು ಅಂದಾಗ ಈ ಮಿಶ್ರ ಭಿನ್ನರಾಶಿಯನ್ನ ಪರಿವರ್ತನೆ ಮಾಡ್ಬೇಕು, ವಿಷಮ ಭಿನ್ನರಾಶಿ ಆಗುತ್ತೆ. ಐದನೆಯ 23. ಅದನ್ನ ಮತ್ತೆ ಛೇದದಿಂದ ಅಂಶವನ್ನ ಭಾಗಾಕಾರ ಮಾಡಿದಾಗ ನಮ್ಗೆ ಏನ್ ಸಿಗ್ತಾ ಇದೆ? ದಶಮಾಂಶ ಭಿನ್ನರಾಶಿ ಸಿಗ್ತಾ ಇದೆ. ಸೊ ಅರ್ಥ ಆಗಿದೆ ಅಲ್ಲ ಇದು?